ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ರು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಬರ್ತ್ಡೇ ದಿನ ಆ ಹಳ್ಳಿಯ ಮೆಂಬರ್ ಆ ಹಳ್ಳಿಯ ಮೆಂಬರು ಬರ್ತ್ಡೇ ದಿನ ಬೋರ್ ಕೊರೆಸಿ ಭಗೀರಥನಾಗಿ ಮೆರೆದಿದ್ದಾರೆ. ಅದೇ ಆ ಗ್ರಾಮಸ್ಥರೆಲ್ಲ ಸೇರಿ ನೈಟ್ ಗ್ರಾಂಡಾಗಿ ಬರ್ತ್ಡೇ ಮಾಡಿ ಎಂಜಾಯ್ ಮಾಡಿದ್ದಾರೆ. ಅದು ಯಾವ ರೀತಿ ಬೋರ್ವೆಲ್ ಕೊರೆಸಿದ್ರು, ಯಾವ ರೀತಿ ನೀರು ಬಂತು, ಯಾವ ರೀತಿ ಅವ್ರ ಬರ್ತ್ಡೇ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಬರ್ತ್ಡೇ ಮಾಡಿದ್ರು ಅನ್ನೋದನ್ನ ನಿಮ್ಗೆ ಈಗ ತೋರಿಸ್ತಾ ಹೋಗ್ತೀನಿ. ಯಾರ್ಯಾರು ಬರ್ತ್ಡೇಗಳಲ್ಲಿ ಸುಮ್ಮನೆ ಗ್ರಾಂಡಾಗೆಲ್ಲ ವೆಚ್ಚ ಮಾಡೋದ್ ಬದಲು ಈಗ ಬೇಸಿಗೆಗಾಲ ನೀರಿನ ವ್ಯವಸ್ಥೆ ಮಾಡಿಸಿ. ನೀವು ಕೂಡ ಬೋರ್ ಹಾಕ್ಸಿ ಅಂತ ಏನು ಹೇಳ್ತಾ ಇಲ್ಲ, ನೀವು ಕೂಡ ಆದಷ್ಟು ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತಾ ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋನ ನೋಡೋಣ ಬನ್ನಿ. ಬೋರ್ ಕೊರೆಸುವ ಹಿಂದಿನ ದಿನ ನೈಟು ಜನಗಳ ಹತ್ರ ಕುತ್ಕೊಂಡು ಸಿದ್ದಪ್ಪನವರು ಬರ್ತ್ಡೇ ದಿನ ಏನಾದ್ರು ಒಂದು ಜನಗಳಿಗೆ ವ್ಯವಸ್ಥೆ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಯೋಚನೆ ಮಾಡ್ತಾ ಮಾಡ್ತಾ ಸುಮ್ಮನೆ ಹಾಗೆ ಮಲ್ಕೊಂಡ್ರಂತೆ. ಮಲ್ಕೊಂಡಾಗ ಬಸವಪ್ಪ, ನೀನು ಮೊದಲು ಬೋರ್ ಕೊರೆಸಿ ನಿಂತೋಗಿದೆಯಲ್ಲ, ಆ ಬೋರ್ಗೆನೆ ಮತ್ತೆ ರೀಬೋರ್ ಮಾಡಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸು, ನಿನ್ಗೆ ಒಳ್ಳೇದಾಗತ್ತೆ ಅಂತ ಬಸವಪ್ಪನವರೇ ಸ್ವತಃ ಕನಸಲ್ಲಿ ಬಂದು ಸಿದ್ದಪ್ಪನವ್ರಿಗೆ ಹೇಳಿದ್ರಂತೆ. ಆಗ ಸಿದ್ದಪ್ಪನವರು ಮತ್ತೆ ಎಚ್ಚರಗೊಂಡು ಬೆಳಿಗ್ಗೆ ಬರ್ತ್ಡೇ ದಿನ ಅಂದರೆ ಬೆಳ ಬೆಳಿಗ್ಗೆನೆ ಆ ಬೋರ್ನವ್ರಿಗೆ ಫೋನ್ ಮಾಡಿ ಕರೆಸಿ ಆ ಬೋರ್ನ ರೀಬೋರ್ನ ಮತ್ತೆ ರೀಬೋರ್ ಮಾಡಿಸಿ ಕೊರೆಸ್ತಿರ್ಬೇಕಾದ್ರೆ ಫಸ್ಟು ನೋಡಿ ಇಲ್ಲಿ ಫಸ್ಟು ತ್ಯಾವ ಬಂತು, ಎಲ್ಲೋ ಫೇಲ್ ಆಯಿತು ಅಂದ್ಕೊಂಡ್ರಂತೆ. ಇಲ್ಲ, ಅವ್ರು ಬಸವಪ್ಪ ಅವ್ರು ಅವ್ರಿಗೆ ಕಾನ್ಫಿಡೆಂಟು, ಏಕೆಂತಂದರೆ ಸಿದ್ದಪ್ಪನವ್ರು ಬಸವಪ್ಪನವ್ರು ಹೇಳಿದ್ರಲ್ಲ, ಇಲ್ಲೆಲ್ಲ ಖಂಡಿತವಾಗೂ ಬರುತ್ತೆ, ಒಂಬೈನೂರು ಅಡಿವರೆಗೂ ಹೊಡಿ ಹೊಡೀರಿ ಅಂತ ಹೇಳಿದ್ರಂತೆ. ಬೋರ್ ಕೊರೆಯೋ ವ್ಯಕ್ತಿನೂ ಕೂಡ ಹೇಳಿದ್ರಂತೆ, ಅಣ್ಣ ನೀವು ಸುಮ್ಮನೆ ಸುಮ್ಮನೆ ದುಂದು ವೆಚ್ಚ ಮಾಡ್ತಾಯಿದ್ದೀರಿ, ಇಲ್ಲಿ ನೀರು ಸಿಗಲ್ಲ ಕಣ ಅಂತ ಬೋರ್ವೆಲ್ ಆಪ್ರೇಟ್ರು ಕೂಡ ಅಲ್ಲಿ ಇದ್ದಾರಲ್ಲ ಅವರು ಹೇಳಿದ್ರಂತೆ. ಅವರು ಈ ಬ ಸಿದ್ದಪ್ಪನವ್ರು ಕೇಳಲಿಲ್ಲ, ಆ ನೀವು ಎಷ್ಟಾರ ಆಗಲಿ ನೀವು ಹೊಡೀರಿ, ಅಮೌಂಟ್ ಕೊಡೋನು ನಾನು, ನೀವು ಅದೆಷ್ಟು ಹೋಗುತ್ತೋ ಅಷ್ಟು ಹೊಡೀರಿ ಅಂತ ಹೇಳಿದಾಗ, ಸರಿಯಪ್ಪ ಆಯಿತು, ನಿಮ್ಮ ದುಡ್ಡು ನಿಮ್ಮ ಇಷ್ಟ, ನೀವು ಹೊಡಿ ಅಂದರೆ ನಾವು ಹೊಡಿತೀವಿ ಅಂತ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಕೆಂಪು ಮತ್ತು ಕಪ್ಪು ಕಲ್ಲುಗಳು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಇಲ್ಲಿ ಹಾಕ್ತೀನಿ ನೋಡಿ ಯಾವ ಥರ ಬಂತು.
ನೀರು ಬಂದ ತಕ್ಷಣವೇ ಗ್ರಾಮಸ್ಥರ ಮುಖದಲ್ಲಿ ಮಂದಹಾಸ, ನಗು ನೋಡಿ, ಒಂಥರ ಖುಷಿ. ಯಾಕೆಂತಂದರೆ ಬೇಸಿಗೆ ಕಾಲದಲ್ಲಿ ನೀರು ಸಿಕ್ಕರೆ ಎಷ್ಟೋ ಪುಣ್ಯ ಅಲ್ವಾ? ಅದಕ್ಕೋಸ್ಕರ ನೋಡಿ ಇವರೇ ಸಿದ್ದಪ್ಪ ಅಂತ, ಇವರೇ ಬೋರ್ ಹಾಕ್ಸ್ತಾ ಇರುವಂಥವ್ರು. ನೀರ ಸಿಕ್ಕಿದ ಖುಷಿಯಲ್ಲಿ ಗ್ರಾಮಸ್ಥರು ಎಲ್ಲ ಸೇರಿ ಅವ್ರಿಗೆ ಗ್ರ್ಯಾಂಡಾಗಿ ಬರ್ತ್ಡೇ ಮಾಡಿ ನೋಡಿ ಯಾವ ಥರ ಎಂಜಾಯ್ ಮಾಡ್ತಾಯಿದ್ದಾರೆ. ಏಕೆಂತಂದರೆ ಇಂಥವ್ರು ಅಪರೂಪ, ಸಿಗೋದಂತೂ ಅಪರೂಪ. ಏನಕ್ಕೆ ಅಂತಂದರೆ ಬರ್ತ್ಡೇ ಅಂತಂದಾಗ ಈಗ ನಾವು ಅಲ್ಲೋಗಿ ಪಾರ್ಟಿ ಮಾಡೋಣ, ಇಲ್ಲೋಗಿ ಪಾರ್ಟಿ ಮಾಡೋಣ ಅನ್ನೋ ಕಾಲದಲ್ಲಿ ಇವರು ಜನಗಳಿಗೆ ಏನಾದ್ರು ಒಳ್ಳೇದು ಮಾಡಬೇಕು, ಅದು ನೀರು ವ್ಯವಸ್ಥೆ ಮಾಡಬೇಕು ಅಂತ ಅವರ ಮೈಂಡಲ್ಲಿ ಬಂದಿದೆಯಲ್ಲ, ಅವ್ರಿಗೆ ಅದಕ್ಕೊಂದೊಂದು ಹ್ಯಾಟ್ಸಪ್ಪು. ಏನಕ್ಕೆ ಅಂತಂದರೆ ಇಂಥ ಮನುಷ್ಯರು ಊರಲ್ಲಿ ಒಬ್ಬರು ಇದ್ದರೆ ಅಂಥ ಊರು ಉದ್ಧಾರ ಆಗೋದಂತೂ ಖಂಡಿತ. ಏನಕ್ಕೆ ಅಂತಂದರೆ ಈಗ ಫಸ್ಟು ಆಗೆಲ್ಲ ಮಣ್ಣು ರೋಡು, ಈಗೆಲ್ಲ ಇವ್ರು ಬಂದ ಮೇಲೆ ಕಾಂಕ್ರೀಟ್ ರೋಡೆಲ್ಲ ಆಗಿದೆ. ಆಮೇಲೆ ಇಲ್ಲಿ ಅಲ್ಲಿ ಬಸವಪ್ಪನ, ಈ ಕಾರ್ಯಕೊಪ್ಪದಲ್ಲಿರುವಂತಹ ಬಸವಪ್ಪನ ವಿಡಿಯೋ ಮಾಡ್ತೀನಿ, ಅದು ನೆಕ್ಸ್ಟು ಅತಿ ಶೀಘ್ರದಲ್ಲೇ ಬರುತ್ತೆ. ಇಂಥವ್ರು ಏನಕ್ಕೆ ಅಂತಾರೆ, ಇಂಥವ್ರು ಒಬ್ಬರಿದ್ದರೆ ಸಾಕು ಅಂತ ಹಳ್ಳಿಗಳಲ್ಲಿ ಅಥವಾ ಊರುಗಳಲ್ಲಿ, ಎಲ್ಲ ಊರುಗಳಲ್ಲಿ ಟೌನ್ಗಳಲ್ಲಿ ಯಾರಲ್ಲಿ ಇಂಥವ್ರು ಒಬ್ಬರಿದ್ದರೆ ಜೀವನ ಆರಾಮಾಗಿರುತ್ತೆ. ಏನಕ್ಕೆ ಅಂತ ನೋಡಿ, ಇವ್ರಿಗೆ ದುಡ್ಡು ಸುಮ್ಮನೆ ಈಗ ಲಕ್ಷಾಂತರ ರೂಪಾಯಿ ಸುಮ್ಮನೆ ಸುರಿಬೇಕು ಅನ್ನೋ ಅವಶ್ಯಕತೆ ಏನು ಇದ್ದಿರಲಿಲ್ಲ. ಆದರೆ ಜನಗಳಿಗೆ ಅವ್ರ ಕಷ್ಟಗಳನ್ನ ಅರ್ಥಕೊಂಡು ಬೋರ್ ಕೊರೆಸಿ ನೀರು ತರಿಸೋದಿದೆಯಲ್ಲ, ಅದನ್ನು ಸಾಮಾನ್ಯ ಮಾತಲ್ಲ. ಅದು ಕೂಡ ಬಸವಪ್ಪನವರ ಅನುಗ್ರಹದಿಂದ ಅವ್ರ ಕನಸಲ್ಲಿ ಬಂದು ಹೇಳಿದ್ರಿಂದ ಅವರು ನೀರು ತಂದಂಥ ಭಗೀರಥರಾಗಿದ್ದಾರೆ. ಈಗ ನಮ್ಮ ಆ ಹಳ್ಳಿಗೆ ತುಂಬ ಭಗೀರಥ ಆಗಿದ್ದಾರೆ. ಈಗ ದೇವರು ಕೂಡ ಆಗಿದ್ದಾರೆ. ಇವರೇ ಆಲ್ರೆಡಿ ಮೆಂಬರು ಕೂಡ ಸಿದ್ದಪ್ಪ ಅಂತ. ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಒಳ್ಳೆಯದಾಗಲಿ.